ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ಮತ್ತೊಮ್ಮೆ ನನ್ನ ಕಾರ್ಯಕ್ರಮವಾದ ಕಥಾಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇದು ನನ್ನ ಮೊದಲ ಕಥೆ, ಕೆಣಕುತಿದೆ ನಿನ್ನ ಕಣ್ಣೋಟ ಕಥೆಯ ಮುಂದುವರೆದ ಭಾಗ. ಪ್ಲೀಸ್ ಎಲ್ಲ ನೋಡಿ ಕೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನೆಲ್ಗೆ. ಮಾತೆತ್ತಿದರೆ ಸಿಟ್ಟು ಮಾಡಿಕೊಳ್ಳುತ್ತಿದ್ದಳು ಶಾಂಭವಿ. ಏನೋ ಈ ವಯಸ್ಸು ಹಾಗೆಯೇ ಎಂದುಕೊಂಡು ಸುಮ್ಮನಾದರೂ ಅವಳ ವಯಸ್ಸಿನ ಎಲ್ಲ ಮಕ್ಕಳು ಸರಿಯಾಗಿಯೇ ಇದ್ದಾರಲ್ಲ ಎನಿಸಿ ಏನು ಮಾಡಬಹುದು ಇವಳಿಗೆ ಎಂದು ಯೋಚನೆ ಶುರುವಾಗಿ ಬಿಡುತ್ತದೆ ಅವನಿಗೆ. ಮತ್ತೆ ಅಜ್ಜಮ್ಮನದೇ ಯೋಚನೆ. ಕಾಲೇಜು ಕೆಲಸ ಮುಗಿಸಿ ಹಾಸ್ಟೆಲ್ಗೆ ಬಂದಾಗಿನಿಂದ ಪ್ರಾರ್ಥನಾಗೆ, ಪಾರಿ ಏನಾಗಕ್ಕಿಲ್ಲ ಅಜ್ಜಮ್ಮಂಗೆ, ಯೋಚನೆ ಬಿಟ್ಬಿಟ್ಟು ಓದ್ಕ, ಇನ್ನ ಒಂದಿನ ಅದೇ ಟೆಸ್ಟು ಮುಗಿಸ್ಬಿಡೋಣ, ಮತ್ತು ನಾಡಿದ್ದು ನಿಮ್ಮಮ್ಮನ ದಿನಕಾರ್ಯ ಅದಲ್ಲ, ಅದಕ್ಕೆ ಯಾವುದಾದ್ರೂ ಅನಾಥಾಶ್ರಮಕ್ಕೆ ಹೋಗಿ ಕೈಲಾಗಿದ್ನ ಕೊಟ್ಟು ಬರೋಣ ಅಂತಿದ್ದಲ್ಲ. ಹ್ಞೂ ಮಮ್ಮಿ, ಪಾಪ ಅಲ್ಲಿರೋರು ನನ್ನಂಗೆ ಅಲ್ವಾ, ಅನಾಥರು, ಯಾರ ಪ್ರೀತಿ ಮಮತೆನೂ ಸಿಗದೇ ಇರೋರು. ನಂಗಾದರೂ ಅಜ್ಜಮ್ಮ ಐತೆ, ಆದರೆ ಇವರಿಗೆ ಈಗ ನಾನೆಂಗೂ ದುಡಿತೀವನಲ್ಲ, ಅಷ್ಟೋ ಇಷ್ಟೋ ನಮ್ಮ ಕೈಲಾಗಿದ್ನ ಕೊಟ್ಟು ಬರೋಣ. ಹಂಗೆ ಮಾಡೋಣ ಬಿಡು, ನಿನ್ನಂಥ ಮಕ್ಕಳಿರಕ್ಕೂ ಪುಣ್ಯ ಮಾಡಿರಬೇಕು. ನಿಮ್ಮಮ್ಮಂಗೆ ನಿನ್ನ ನೋಡೋ ಭಾಗ್ಯ ಇರಲಿಲ್ಲ, ಮೇಲಿಂದನೇ ನಿನ್ನ ನೋಡಿ ಆಶೀರ್ವಾದ ಮಾಡ್ತಾರೆ ಬಿಡು ಪಾರಿ. ಹ್ಞೂ ಮಮ್ಮಿ, ನನಗೂ ಅಮ್ಮನ ಜೊತೆಗಿರೋ ಯೋಗ ಇರಲಿಲ್ವೇನೋ, ಅದಕ್ಕೆಯ ದೇವರು ಅಮ್ಮನ ಬ್ಯಾಗ ಕರ್ಸ್ಕೊಂಬಿಟ್ಟ ಅವಂತಾವು. ಅಮ್ಮನ ನೆನಪಾಗಿ ಕಣ್ತುಂಬಿತು ಅವಳಿಗೆ. ಹಿಂದೆಯೇ ಶರಶ್ಚಂದ್ರ ಆ ದಿನ ಜ್ವರದ ತಾಪದಲ್ಲಿ ಬಡಬಡಿಸಿದ್ದು ನೆನಪಾಯಿತವಳಿಗೆ. ಪಾಪ ಆ ವಯ್ಯನ ಅಮ್ಮನೂ ಜತೆಗಿಲ್ವೇನೋ, ಎಲ್ಲೋಗವ್ರೋ, ಎಷ್ಟು ಇದ್ರೂ ಅಮ್ಮ ಅಮ್ಮನೇ ಅಲ್ವಾ, ಅವರ ಪ್ರೀತಿಗೆ ಬೆಲೆ ಕಟ್ಟಕ್ಕಾದದೆ ಅಂದುಕೊಂಡಳು ಪ್ರಾರ್ಥನಾ. ಮನೆಗೆ ಬಂದ ಶರಶ್ಚಂದ್ರ ಶಾಂಭವಿಯ ರೂಮಿನತ್ತ ತೆರಳಿದ. ಶಾಂಭವಿ, ಹಾಂ ಅಣ್ಣ, ಒಳ ಬಂದ. ಟೆಸ್ಟ್ ಹೆಂಗೆ ಮಾಡಿದೆ? ಓಕೆ ಓಕೆ ಅಣ್ಣ, ಪರವಾಗಿಲ್ಲ. ಯಾಕೆ, ಯಾವ ಸಬ್ಜೆಕ್ಟ್ ಅರ್ಥ ಆಗಲಿಲ್ಲ ಹೇಳು, ನಾನು ಅವರ ಹತ್ರ ಮಾತಾಡ್ತೀನಿ. ಬೇರೆ ಮಕ್ಕಳಿಗೂ ಹಿಂಗಾದರೆ ಕಷ್ಟ ಅಲ್ವಾ? ಹಾಗೇನೂ ಇಲ್ಲ, ಎಲ್ಲರೂ ಚೆನ್ನಾಗೇ ಮಾಡ್ತಾರೆ ಪಾಠನ. ಓಕೆ, ಅದಿರಲಿ, ನನಗೆ ಹುಷಾರಿಲ್ಲದೆ ಇರೋ ಮುಂಚಿನ ದಿನ ಗೆಳತಿ ಮನೆಗೆ ಹೋಗ್ತೀನಿ ಅಂತ ಹೋದೋಳು ಆ ದಿನ ಯಾಕೆ ಬರಲಿಲ್ಲ? ಏ ಹೋಗಣ್ಣ, ನಾನೇನು ಚಿಕ್ಕ ಮಗುನಾ, ಅವತ್ತು ಅಲ್ಲೇ ಉಳಿದೆ ಅಷ್ಟೇ. ಅದನ್ನೆಲ್ಲ ಯಾಕೆ ಹೀಗೆ ವಿಚಾರಿಸ್ತಾ ಇದೀಯಾ? ನೀನು ಚಿಕ್ಕ ಮಗು ಅಲ್ಲ, ಅದಕ್ಕೆ ವಿಚಾರಿಸ್ತಾ ಇದ್ದೀನಿ. ನೀನೀಗ ದೊಡ್ಡೋಳಾಗಿದೀಯಾ, ಎಲ್ಲೆಂದ್ರಲ್ಲಿ ಯಾವಾಗಂದ್ರೆ ಆವಾಗ ಓಡಾಡೋ ಹಾಗಿಲ್ಲ, ತಿಳ್ಕೊ ಶಾಂಭವಿ. ನಿಂದ್ಯಾಕೋ ಅತಿಯಾಯಿತು ಅಣ್ಣ, ನನಗೂ ಗೊತ್ತು ಹೆಂಗಿರಬೇಕು ಅಂತ, ನೀನಿಷ್ಟೊಂದೆಲ್ಲ ಸ್ಟ್ರಿಕ್ಟ್ ಮಾಡೋ ಹಾಗಿಲ್ಲ ನನಗೆ. ಶಾಂಭವಿ, ಅಮ್ಮ ನಿನ್ನ ಜವಾಬ್ದಾರಿನ ನಂಗೆ ವಹಿಸಿ ಹೋಗಿದ್ದಾರೆ ಕಣಮ್ಮ, ಅರ್ಥ ಮಾಡ್ಕೊ. ನನಗೂ ಬಿಸ್ನೆಸ್ ಟೆನ್ಷನ್, ಕಾಲೇಜ್ ಟೆನ್ಷನ್, ಇದರ ಮಧ್ಯ ನಿನಗೆ ಟೈಮ್ ಕೊಡೋಕ್ಕಾಗ್ತಿಲ್ಲ.
ಸ್ವಲ್ಪ ಹುಷಾರಾಗಿರು ಅಂದೆ ಅಷ್ಟೇ. ನೀನು ಮದುವೆ ಆಗಿ ಹೋಗಬೇಕಾಗಿರೋ ಹುಡುಗಿ, ನಾಳೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಅನ್ನೋ ಭಯ ನನಗೆ ಅಷ್ಟೇ. ಅದಕ್ಕೆಲ್ಲ ಇನ್ನೂ ಟೈಮಿದೆ ಬಿಡು, ನನ್ನ ನಾನು ನೋಡ್ಕೋತೀನಿ, ನೀನೇನು ವರಿ ಮಾಡಬೇಡ ಅಂದು ಬಾತ್ರೂಮ್ ಹೊಕ್ಕಳು. ನಿಟ್ಟುಸಿರು ಬಿಟ್ಟ ಶರಶ್ಚಂದ್ರ. ಇನ್ನೇನಿದೆ ಮಾತಾಡೋಕೆ? ರೂಮಿನಿಂದ ಹೊರಬಂದು ತನ್ನ ರೂಮಿಗೆ ತೆರಳಿದ. ಅಮ್ಮನ ಮುಂದೆ ಅವನ ಮನದ ತುಮುಲಗಳನ್ನೆಲ್ಲ ಹೇಳಿ ಸಮಾಧಾನಗೊಂಡ. ಹಿಂದೆಯೇ ಪ್ರಾರ್ಥನಾ ನೆನಪಾದಳು. ಶಾಂಭವಿಗೂ ಅವಳಿಗೂ ಅಜಗಜಾಂತರ ವ್ಯತ್ಯಾಸ. ಅವಳಿಗೆ ಕೂಡ ಇವಳದೇ ವಯಸ್ಸಲ್ಲವೇ? ಅವಳಿಗಿರುವ ತಿಳುವಳಿಕೆಯಲ್ಲಿ ಅರ್ಧವಾದರೂ ಇವಳಿಗೆ ಇದ್ದಿದ್ದರೆ? ಎಲ್ಲ ನಮ್ಮ ಮುದ್ದು ಹಣದ ಪ್ರಭಾವ. ನೆಮ್ಮದಿಯಾಗಿ ಇರುವುದಕ್ಕೂ ಕೇಳಿಕೊಂಡು ಬಂದಿರಬೇಕು. ಮನಸ್ಸು ಭಾರವಾಯಿತು. ತಿಂಬಿಗೊರಗಿ ಕಣ್ಮುಚ್ಚಿದ. ಪ್ರಾರ್ಥನಾಳ ಗಾಬರಿ ತುಂಬಿದ ನೋಟದ ನೆನಪಾಗಿ ಮುಗುಳ್ನಗು ಮೂಡಿತು ಅವನ ಮೊಗದಲ್ಲಿ. ಎಷ್ಟು ಮುಗ್ಧತೆ ಇದೆ ಅವಳಲ್ಲಿ ಇನ್ನು. ನಗರದ ಯಾವುದೇ ಥಳಕು ಬಳಕು ಅವಳ ಮೇಲೆ ಯಾವುದೇ ಪರಿಣಾಮ ಬೀರಿದಂತಿಲ್ಲ. ಅದೇ ಸರಳವಾದ ಸಾಂಪ್ರದಾಯಿಕ ಉಡುಪು, ಯಾವುದೇ ಕೃತಕ ಅಲಂಕಾರವಿಲ್ಲದೆ ಶುಭ್ರವಾಗಿ ಹೊಳೆಯುವ ಮುದ್ದು ಮುಖ, ಗುಲಾಬಿಯ ಎಸಳಿನಂತಹ ತುಟಿಗಳು. ಮೈಮನ ಬಿಸಿಯೇರಿದಂತಾಯಿತು ಶರಶ್ಚಂದ್ರನಿಗೆ. ದೊಡ್ಡದಾದ ನಿಟ್ಟುಸಿರು ಬಿಟ್ಟು ಕಣ್ಮುಚ್ಚಿದ. ಬೆಳಗ್ಗೆ ಎದ್ದಾಗ ತುಂಬ ಫ್ರೆಶ್ ಫೀಲಾಯಿತು ಶರಶ್ಚಂದ್ರನಿಗೆ. ಅವಳದೇ ಯೋಚನೆಯಲ್ಲಿ ಚಂದದ ನಿದ್ರೆ ಆಗಿದ್ದರಿಂದಲೋ ಏನೋ ಮನಸ್ಸು ಪ್ರಶಾಂತವಾಗಿ ಉಲ್ಲಸಿತವಾಗಿತ್ತು. ಉತ್ಸಾಹದಿಂದಲೇ ತನ್ನ ವ್ಯಾಯಾಮ ಮುಗಿಸಿ ಸ್ನಾನ ಮುಗಿಸಿ ಕೆಳಗೆ ಇಳಿದು ಬಂದ ಶರಶ್ಚಂದ್ರ ದೇವರಿಗೆ ಕೈ ಮುಗಿದು ನಿಂತ. ಅಮ್ಮ ಇರುವಾಗ ದೇವರ ಮನೆ ಕಳೆಕಳೆಯಾಗಿರುತ್ತಿತ್ತು. ದೇವರಿಗೆ ಪೂಜೆ ನೈವೇದ್ಯ ತಪ್ಪದೇ ಇರುತ್ತಿತ್ತು. ದೇವರ ಮನೆಯ ಅಲಂಕಾರ ನೋಡುವುದೇ ಕಣ್ಣಿಗೆ ಹಬ್ಬವಾಗಿತ್ತು. ತಮ್ಮ ಮನೆಯ ಹೂದೋಟದ ಹೂವನ್ನೆಲ್ಲ ಕೆಲಸದವರಿಂದ ಕೀಳಿಸಿ ಮಲ್ಲಿಗೆಯ ಮಾಲೆ, ಪಾರಿಜಾತದ ಮಾಲೆ ಕಟ್ಟಿ ದೇವರನ್ನ ಅಲಂಕರಿಸುತ್ತಿದ್ದರು. ಆದರೀಗ ತನಗೆ ಸಮಯವಿದ್ದರೆ ಪೂಜೆ ಮಾಡ್ತೀನಿ, ಇಲ್ಲದಿದ್ದರೆ ರಂಗಜ್ಜ ಅಲಂಕಾರವೆಲ್ಲ ದೂರದ ಮಾತು. ಅದಕ್ಕೆ ಹೇಳುವುದು ಹೆಣ್ಣಿರುವ ಮನೆ ಚಂದ ಅಂತ. ಶಾಂಭವಿಗೆ ಇದ್ಯಾವುದರಲ್ಲೂ ಆಸಕ್ತಿ ಇಲ್ಲ. ನಿಟ್ಟುಸಿರು ಬಿಟ್ಟ. ಇಂದಿನ ಟೆಸ್ಟ್ಗೆ ಇಬ್ಬರೂ ಚೆನ್ನಾಗಿಯೇ ತಯಾರಾಗಿದ್ದರು. ಪ್ರಾರ್ಥನಾ ಕೂಡ ಅಜ್ಜಮ್ಮನ ಯೋಚನೆಯಿಂದ ಹೊರಬಂದು ಓದಿಕೊಂಡಿದ್ದಳು. ಅಂದಿನ ಪರೀಕ್ಷೆ ಮುಗಿಸಿ ಪ್ರಾರ್ಥನಾ ತನ್ನ ಕೆಲಸಕ್ಕೆ ಕಾಲೇಜಿನ ಕೆಫೆ ಹೊಕ್ಕಳು. ಮಮತಾ ಕಾಲೇಜಿನ ಲೈಬ್ರರಿಯಲ್ಲಿ ಒಂದು ಬುಕ್ ತೆಗೆದುಕೊಂಡು ಹೊರಬರುತ್ತಿದ್ದಳು. ನೋಡಿದ ಶರಶ್ಚಂದ್ರ ಅವಳನ್ನು ಪ್ರಾರ್ಥನಾ ಕುರಿತಾಗಿ ವಿಚಾರಿಸಲು ಇದೇ ಸರಿಯಾದ ಸಮಯ ಎಂದುಕೊಂಡು ಕರೆದ ಅವಳನ್ನ. ಮಮತಾಗೆ ಆಶ್ಚರ್ಯವಾದರೂ ಏನೋ ಕೆಲಸ ಇರಬೇಕು ಅದಕ್ಕೆ ಕರೀತಾವ್ರೆ ಅಂದುಕೊಂಡು ಅವನ ಹಿಂದೆ ಅವನ ಕ್ಯಾಬಿನ್ನತ್ತ ಹೊರಟಳು. What's your name? Mamata sir. Yes Mamata, don't mistake me. ನಿನಗೆ ಗೊತ್ತಿರಬೇಕು, ನಿನ್ನ ಗೆಳತಿ ಪ್ರಾರ್ಥನಾ ನನಗೆ ಹೆಲ್ತ್ ಸರಿ ಇಲ್ದಿರೋವಾಗ ನನ್ನ ಚೆನ್ನಾಗಿ ಗಮನಿಸಿಕೊಂಡಿದ್ಲು. ಎಸ್ ಸರ್, ಗೊತ್ತು. ಸೊ ಅವಳ ಬಗ್ಗೆ ನನಗೂ ಕಾಳಜಿ ಇದೆ. ಇನ್ಫ್ಯಾಕ್ಟ್ ಈ ಕಾಲೇಜಿನ ಎಲ್ಲರ ಬಗ್ಗೆನೂ ಕೂಡ. ಎಲ್ಲ ನಮ್ಮುಡುಗರು ಅಲ್ವಾ?
ಇರಲಿ, ಅವಳು ನಿನ್ನೆ ಯಾಕೆ ಆ ರೀತಿ ಇದ್ಲು? ಯಾಕವಳು ಓದೋ ವಯಸ್ಸಲ್ಲಿ ಕೆಲಸ ಮಾಡ್ತಿದ್ದಾಳೆ? ಏನಂಥ ಪರಿಸ್ಥಿತಿ ಇದೆ ಕೇಳ್ಬೋದಾ? ಅವಳನ್ನು ಕೇಳಿದೆ. ಯಾಕೋ ನಿಜ ಹೇಳ್ತಿಲ್ಲ ಅನ್ನಿಸ್ತು ನನಗೆ. ಎಲ್ಲ ಸರಿಯಾಗಿದೆ ಅಂತಾಳೆ, ಆದರೆ ನನಗೆ ಅವಳು ಏನನ್ನೋ ಮುಚ್ಚಿಡುತ್ತಿದ್ದಾಳೆ ಅನ್ನಿಸ್ತು. ಅದಕ್ಕೆ ನಿನ್ನ ವಿಚಾರಿಸ್ತಾ ಇದ್ದೀನಿ, ತಪ್ಪಾಗಿ ಭಾವಿಸಬೇಡ. ಅವಳ ಋಣ ನನ್ನ ಮೇಲಿದೆ. ನನ್ನ ಕೈಲಾದರೆ ಏನಾದರೂ ಸಹಾಯ ಮಾಡಬಹುದೇನೋ ಅಂತ ಕೇಳಿದೆ. ಬೇರೆ ಯಾವುದೇ ದುರುದ್ದೇಶ ಇಲ್ಲ. ಹಾಗೇನೂ ಇಲ್ಲ ಸರ್, ನಿಮ್ಮ ಬಗ್ಗೆ ನಂಬಿಕೆ ಇದೆ ನನಗೆ. ಅವಳು ತುಂಬ ಸ್ವಾಭಿಮಾನಿ ಸರ್. ನಾನು ಅವಳ ಬಗ್ಗೆ ಹೇಳಿದ್ದು ತಿಳಿದರೆ ತುಂಬ ತುಂಬ ಬೇಸರ ಮಾಡ್ಕೋತಾಳೆ. Trust me, ನಾನು ನನಗೆ ಏನೂ ಗೊತ್ತಿಲ್ಲದ ಹಾಗೆ ಇರ್ತೀನಿ. ಅವಳನ್ನು ಏನೂ ಕೇಳಲ್ಲ. Okay sir. ಅವಳ ಮನೆ, ಅಲ್ಲಿನ ಪರಿಸ್ಥಿತಿ, ಅಜ್ಜಮ್ಮನ ಈಗಿನ ಮನಸ್ಥಿತಿ ಎಲ್ಲವನ್ನೂ ಹೇಳಿದಳು ಮಮತಾ. ಚಿಕ್ಕಂದಿನಿಂದಲೂ ಯಾರ ಪ್ರೀತಿಯನ್ನೂ ಕಂಡಿಲ್ಲ ಸರ್ ಅವಳು. ಅಜ್ಜಮ್ಮ ಒಬ್ಬರನ್ನು ಬಿಟ್ಟು. ಅವರ ಮನೆಯಲ್ಲಿ ಯಾರೂ ಅವಳನ್ನು ಕನಿಷ್ಠ ತಮ್ಮ ಮನೆಯ ಮಗಳೆಂದು ಸಹ ಪ್ರೀತಿ ಸಹಾನುಭೂತಿ ತೋರಿಸಲಿಲ್ಲ. ಆದರೂ ಅವಳು ತನ್ನ ಮನೆಯವರ ವಿರುದ್ಧ ಯಾರಲ್ಲೂ ಒಂದು ಮಾತು ಸಹ ಹೇಳಲ್ಲ. ಅವಳಿಗೆ ಮೊದಲಿನಿಂದಲೂ ಓದಿ ಕೆಲಸ ಹಿಡಿದು ಅಜ್ಜಮ್ಮನ್ನ ಚೆನ್ನಾಗಿ ನೋಡಿಕೊಳ್ಳುವ ಆಸೆ. ಅದಕ್ಕೂ ಅವರ ಮನೆಯಲ್ಲಿ ಸುಲಭವಾಗಿ ಒಪ್ಪಿರಲಿಲ್ಲ. ಅಜ್ಜಮ್ಮ ಇಲ್ಲದಿದ್ದರೆ ಅವಳು ಓದಲು ಆಗ್ತಾನೇ ಇರಲಿಲ್ಲ ಸರ್. ಹೇಗೋ ಸ್ಕಾಲರ್ಶಿಪ್ ಮೇಲೆ ಇಂಥ ಒಳ್ಳೆಯ ಕಾಲೇಜು ಸಿಕ್ಕಿದೆ ಅವಳಿಗೆ. ತುಂಬ ಪ್ರತಿಭಾವಂತೆ ಅವಳು. ಹಾಡು, ನಾಟಕ, ಓದು ಎಲ್ಲದರಲ್ಲೂ ಮುಂದು. ಅವಳ ಮನೆಯವರಿಂದ ಯಾವ ಸಹಾಯವನ್ನೂ ನಿರೀಕ್ಷಿಸುವಂತಿಲ್ಲ. ನಾವು ಸಹಾಯ ಮಾಡಿದರೆ ಅವಳ ಸ್ವಾಭಿಮಾನ ಕೇಳಲ್ಲ. ಅದಕ್ಕೆ ಸರ್ ಈ ಕೆಲಸ. ಮೊನ್ನೆ ಊರಿಂದ ಬಂದಿದ್ವಲ್ಲ, ಅಜ್ಜಮ್ಮ ಏನೇನೋ ಮಾತನಾಡಿದ್ರು ಅಂತ ಬೇಸರದಲ್ಲಿದ್ಲು ಹೇಳಿದವಳು ಕಣ್ಣೊರೆಸಿಕೊಂಡಳು. ಶರಶ್ಚಂದ್ರ ಮೂಕನಾಗಿ ಹೋಗಿದ್ದ. ಪುಟ್ಟ ಹುಡುಗಿಗೆ ಎಂಥ ಕಷ್ಟ, ಎಷ್ಟು ಸ್ವಾಭಿಮಾನ ಅವಳಿಗೆ. ಗ್ರೇಟ್. ಅದಕ್ಕೆ ಅವಳು ತನಗೆ ಇಷ್ಟವಾಗುವುದು. ತನಗೂ ಅವಳಿಗೂ ಏನೋ ಸಾಮ್ಯತೆ ಇದೆ ಎನಿಸುವುದು. ನಾನು ಅನಾಥ, ಅಮ್ಮ ಸಿಕ್ಕಿರದಿದ್ದರೆ ಎಲ್ಲಿರುತ್ತಿದ್ದೆನೋ. ಅವಳೂ ಸಹ ಅನಾಥೆಯೇ. ನನಗಾದರೂ ಅಮ್ಮನ ಪ್ರೀತಿ ಅವರಿರುವವರೆಗಾದರೂ ಸಿಕ್ಕಿತ್ತು. ಆಸ್ತಿ, ಅಂತಸ್ತು, ಹಣದ ಕೊರತೆ ಇರಲಿಲ್ಲ ನನಗೆ. ಆದರೆ ಪ್ರಾರ್ಥನಾಗೆ ಅಮ್ಮನ ಪ್ರೀತಿಯನ್ನೇ ಕಾಣಲಿಲ್ಲ. ಅಪ್ಪ ಇದ್ದರೂ ಇಲ್ಲ. ಹಣದ ಸಹಾಯ ಮನೆಯವರಿಂದ ಬಯಸುವಂತಿಲ್ಲ. ಹೇಗಿರಬೇಡ ಅವಳ ಪರಿಸ್ಥಿತಿ. ಪಾಪ ಚಿಕ್ಕ ಹುಡುಗಿ ಅವಳು. ಆದರೆ ಈಗ ನಾವಿಬ್ಬರೂ ಒಂದೇ ದೋಣಿಯ ಪಯಣಿಗರು ಯೋಚಿಸಿದ. ಅದಕ್ಕೆ ನನಗವಳು ಅಷ್ಟು ನೆನಪಾಗುವುದು, ಸೆಳೆಯುವುದು. ಇನ್ನೇನೂ ಇಲ್ಲ. ಸಮಾಧಾನವಾಯಿತು ಶರಶ್ಚಂದ್ರನಿಗೆ. ಅವಳ ಪರಿಸ್ಥಿತಿಗೆ ದುಃಖವಾಯಿತು ಅವನಿಗೆ. ನೀನಿನ್ನು ಹೊರಡು ಮಮತಾ. Thank you. ನಾನ್ಯಾರಿಗೂ ಹೇಳಲ್ಲ, ನೀನು ಅಷ್ಟೇ ಅವಳಿಗೇನೂ ಹೇಳಬೇಡ. ನೋಡು, ಇದು ನನ್ನ ವಿಸಿಟಿಂಗ್ ಕಾರ್ಡ್. ಇದರಲ್ಲಿ ನನ್ನ ನಂಬರ್ ಇದೆ. ನಿನಗೆ ಯಾವುದೇ ಸಮಯದಲ್ಲೂ ಏನೇ ಸಹಾಯ ಬೇಕಿದ್ದರೂ ಒಂದು ಕಾಲ್ ಮಾಡು. ನನಗೆ ಕೈಲಾದ ಸಹಾಯ ಮಾಡುತ್ತೇನೆ ಎಂದ ಶರಶ್ಚಂದ್ರ. Thank you sir ಎಂದು ಹೊರಹೊರಟಳು ಮಮತಾ. ಛೇ, ದೇವರು ಎಷ್ಟು ನಿಷ್ಕರುಣಿ. ಇಂಥ ಮುಗ್ಧ ಮನದ, ಮುದ್ದಾದ ಚಿನುಕುರುಳಿಯ ಹಾಗೆ ಪಟಪಟನೆ ಮಾತನಾಡುವ ಹುಡುಗಿಯ ಮನಸ್ಸಿನಲ್ಲಿ ಇಷ್ಟೊಂದು ದುಃಖವಿರಬಹುದು ಎಂದು ಊಹಿಸಲೂ ಸಾಧ್ಯವಿಲ್ಲ.
ಅವಳು ಮಾತನಾಡುವ ಹಳ್ಳಿಯ ಭಾಷೆ, ಅವಳ ಬಟ್ಟಲು ಕಂಗಳ ಗಾಬರಿ ತುಂಬಿದ ನೋಟದ ನೆನಪಾಯಿತವನಿಗೆ. ನನ್ನನ್ನು ನೋಡಿದರೆ ಗಾಬರಿಯಾಗುತ್ತಾಳೆ ಹುಡುಗಿ. ನಗು ಮೂಡಿತು ಶರಶ್ಚಂದ್ರನಿಗೆ. ಅವಳನ್ನ ಈಗಲೇ ನೋಡಬೇಕೆನ್ನಿಸಿತು ಅವನಿಗೆ. ಕ್ಯಾಂಟೀನ್ನತ್ತ ಹೊರಟ. ಯಾರಿಗೋ ಕಾಫಿ, ತಿಂಡಿ ಸರ್ವ್ ಮಾಡುತ್ತಿದ್ದಳು ಪ್ರಾರ್ಥನಾ. ಅವಳನ್ನೇ ನೋಡಿದ. ಇಂದು ಅವಳು ಇನ್ನೂ ಆಪ್ತಳೆನಿಸಿದಳು. ನೋಡುತ್ತಲೇ ಅಲ್ಲೇ ಇದ್ದ ಒಂದು ಟೇಬಲ್ ಹಿಡಿದು ಕುಳಿತುಕೊಂಡ ಶರಶ್ಚಂದ್ರ. ಸರ್ವ್ ಮಾಡಿದವಳು ಇವನತ್ತ ತಿರುಗಿದಳು. ಅವಳಿಂದ ನೋಟ ಸರಿಸಲಿಲ್ಲ ಅವನು. ಅವನ ನೋಟ ಅವಳಲ್ಲಿ ಗಾಬರಿ ಮೂಡಿಸುವುದರ ಜೊತೆಗೆ ಇನ್ಯಾವುದೋ ಅರಿಯದ ಭಾವ ಮೂಡಿಸುತ್ತಿತ್ತು. ಏನೆಂಬುದು ಅವಳಿಗೂ ತಿಳಿದಿಲ್ಲ. ಹಣೆಯ ಮೇಲೆ ಮೂಡಿದ ಬೆವರೊರೆಸಿಕೊಂಡಳು. ಸರ್. ಎಚ್ಚೆತ್ತು ನೋಟ ಪಕ್ಕಕ್ಕೆ ಸರಿಸಿದ. ಎಸ್, ಏನಾರ ಬೇಕಾ? ಹ್ಞೂ, ಒಂದು ಕಾಫಿ ಪ್ಲೀಸ್. ಓಕೆ, ತರ್ತೀನಿ. ತಿರುಗಿದವಳೇ ಒಂದು ನಿಮಿಷವೂ ನಿಲ್ಲಲಿಲ್ಲ. ಓಡಿದಳು. ಯಪ್ಪಾ, ಏನಾಯ್ತಾ ಇದೆ ನನಗೆ? ಈ ವಯ್ಯನ್ ನೋಡಿದ್ರೆ, ಅವರ ಆ ತೀಕ್ಷ್ಣವಾದ ಜೇನು ಕಣ್ಗಳನ್ನು ನೋಡಿದ್ರೆ ಅದೇನೋ ಹೇಳಕ್ಕಾಗಕ್ಕಿಲ್ಲ, ಹಂಗಾಯ್ತದೆ ನನಗೆ. ಎದೆ ನೋಡು, ಇನ್ನೂ ಬಡ್ಕೋತಾ ಅದೆ. ಏನಾಯ್ತಿದೆ ಅಂತ ಅರ್ಥನೇ ಆಯ್ತಿಲ್ವಲ್ಲ ದೇವ್ರೇ. ಮೇಲೆ ನೋಡಿ ಕೈ ಮುಗಿದಳು. ಶರಶ್ಚಂದ್ರ ತಲೆಗೆ ಕೈಕೊಟ್ಟು ಕುಳಿತುಬಿಟ್ಟ. ಮೊದಲೇ ಹೆಂಗೋ ದೂರದಲ್ಲಿ ನೋಡಿ ಸಮಾಧಾನ ಪಟ್ಟುಕೊಳ್ತಿದ್ದೆ. ಹಂಗೋ ಹಿಂಗೋ ಅಭ್ಯಾಸವಾಗಿತ್ತು. ಆದರೀಗ ಅವಳ ಕಥೆ ಕೇಳಿದ ಮೇಲೆ ಇನ್ನೂ ಹತ್ತಿರದವಳು ತನಗೆ ಅನ್ನಿಸತೊಡಗಿದೆ. ದೂರ ಇರುವುದೇ ಕಷ್ಟ ಅನ್ನಿಸ್ತಾ ಇದೆ. ಅವಳು ತನ್ನ ಸುತ್ತಮುತ್ತ ಇದ್ದರೂ ಸಾಕು, ಅದೇ ಸಮಾಧಾನ ತನಗೆ ಅನ್ನಿಸತೊಡಗಿದೆ. ಭಗವಂತ, ಹೀಗಾಗಕೂಡದು. ಆದರೇನು ಮಾಡಲಿ? ತನ್ನ ಕೂದಲು ಮೇಲೇರಿಸಿ ತಲೆ ಕೊಡವಿದ. ಸರಸರನೆ ಕಾಫಿ ತಂದುಕೊಟ್ಟು ತಲೆ ತಗ್ಗಿಸಿ ನಿಂತುಬಿಟ್ಟಳು ಪ್ರಾರ್ಥನಾ ಅವನ ಮುಂದೆ. ಅವನ ಮುಖ ನೋಡುತ್ತಿಲ್ಲ ಅವಳು. ಕಾಫಿ ಕಪ್ ಎತ್ತಿಕೊಳ್ಳಬೇಕೆಂದು ಅಂದುಕೊಳ್ಳುತ್ತಲೇ ಬೇಡ ಬೇಡ ಎಂದುಕೊಳ್ಳುತ್ತಲೇ ಅವಳನ್ನು ಆಗಾಗ ಸವರುತ್ತಿತ್ತು ಅವನ ನೋಟ. ಎದುರಿಗೇ ನಿಂತಿದ್ದಾಳಲ್ಲ. ಕಾಲೇಜು ಕೆಲಸ ಇದ್ದುದರಿಂದ ಸುಸ್ತಾಗಿದ್ದಳೇನೋ, ಕೆಂಪು ಕೆಂಪಾಗಿ ಬಿಟ್ಟಿತ್ತು ಅವಳ ಮುಖ. ಆಗಾಗ ಹಣೆಯ ಮೇಲೆ ಮುತ್ತಿನಂತೆ ಮೂಡುತ್ತಿದ್ದ ಬೆವರ ಹನಿಗಳನ್ನು ಒರೆಸಿಕೊಳ್ಳುತ್ತಾ ಅವನತ್ತ ನೋಡದೆ ಅವನ ಮುಂದೆಯೇ ನಿಂತಿದ್ದಳು ಪ್ರಾರ್ಥನಾ. ಇನ್ನು ಇವಳಿಲ್ಲೇ ನಿಂತಿದ್ದರೆ ತನ್ನಿಂದಾಗದು ನೋಡಿಕೊಂಡು ಸುಮ್ಮನಿರಲು ಅನ್ನಿಸಿತು ಶರಶ್ಚಂದ್ರನಿಗೆ. ತನ್ನಿಂದ ಏನಾದರೂ ಅನಾಹುತ ಆಗಿಬಿಡುತ್ತದೆ ಎಂದು ಬಲವಾಗಿ ಅನ್ನಿಸತೊಡಗಿತು ಅವನಿಗೆ. ಥಟ್ಟನೆ ಕಾಫಿ ಕಪ್ ಎತ್ತಿಕೊಂಡವನೇ, you can go ಪ್ರಾರ್ಥನಾ, ನಾನು ಕಾಫಿ ಕುಡಿದು ಹೊರಡುತ್ತೇನೆ ಎಂದ ಅವಳತ್ತ ತಿರುಗದೆ. ಒಂದೇ ಉಸುರಿಗೆ ಒಳಗೋಡಿದಳು ಪ್ರಾರ್ಥನಾ.